ಮೂಲಭೂತ ಸೌಲಭ್ಯಗಳೇ ಕಾಣದ ಕುರುಬರ ಹಳ್ಳಿ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು breakingnews update ಆಗ್ತಾ ಇದೆ. ಮೂಲಭೂತ ಸೌಲಭ್ಯಗಳನ್ನೇ ಕುರುಬರ ಹಳ್ಳಿ ಕಂಡಿಲ್ಲ. ದಲಿತರೇ ವಾಸಿಸುವ ಬಡಾವಣೆಯಲ್ಲಿ ಸೌಕರ್ಯವೇ ಇಲ್ಲ. ಏನು ಮೂಲಭೂತ ಸೌಲಭ್ಯಗಳೇ ಈ ಗ್ರಾಮದಲ್ಲಿ ಅಂದ್ರೆ ಹಳ್ಳಿಯಲ್ಲಿ ಇಲ್ಲ. ದಲಿತರೇ ವಾಸಿಸುವಂತ ಬಡಾವಣೆಯಲ್ಲಿ ಸೌಕರ್ಯವೇ ಇಲ್ಲದಂತಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು breakingnews update ಆಗ್ತಾ ಇದೆ. ವಿದ್ಯುತ್, ನೀರು, ಚರಂಡಿ ಸಮಸ್ಯೆಗಳದ್ದೇ ಇಲ್ಲಿ ಕಾರುಬಾರಾಗಿದೆ. ಮೂಲಭೂತ ಸೌಲಭ್ಯಗಳನ್ನೇ ಕಂಡಿಲ್ಲ ಕುರುಬರ ಹಳ್ಳಿ. ದಲಿತರೇ ವಾಸಿಸುವ ಬಡಾವಣೆಯಲ್ಲಿ ಸೌಕರ್ಯವೇ ಇಲ್ಲದಂತಾಗಿದೆ. ವಿದ್ಯುತ್ ಸಮಸ್ಯೆ, ನೀರ್ ಸಮಸ್ಯೆ, ಚರಂಡಿ ಸಮಸ್ಯೆಗಳದ್ದೇ ಇಲ್ಲಿ ಕಾರುಬಾರಾಗಿದೆ. ಸರ್ವಣೀಯರಿಗೆ ಸೌಕರ್ಯ, ದಲಿತರಿಗೆ ಇಲ್ಲ ಸೌಲಭ್ಯ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕುರುಬರ ಹಳ್ಳಿಯ ಪರಿಸ್ಥಿತಿ ಇದು. ದಲಿತರೇ ವಾಸಿಸುವ ಬಡಾವಣೆಯಲ್ಲಿ ಸೌಕರ್ಯವೇ ಇಲ್ಲದಂತಾಗಿದೆ. ವಿದ್ಯುತ್, ನೀರು, ಚರಂಡಿ ಸಮಸ್ಯೆಗಳದ್ದೇ ಕಾರುಬಾರಾಗಿದೆ. ಸರ್ವಣೀಯರಿಗೆ ಸೌಕರ್ಯವಿದೆ, ಆದರೆ ದಲಿತರಿಗೆ ಇಲ್ಲಿ ಯಾವುದೇ ಸೌಲಭ್ಯಗಳಿಲ್ಲ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕುರುಬರ ಹಳ್ಳಿಯ ಪರಿಸ್ಥಿತಿ ಇದು. ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ಗ್ರಾಮ. ದಲಿತರಿಗೆ ಮೀಸಲಾದ ಸ್ಮಶಾನಕ್ಕೆ ರಸ್ತೆ ಭಾಗ್ಯ ಬೇಕಿದೆ. ಮೂಲ ಸೌಕರ್ಯ ಒದಗಿಸಲು ಶ್ರೀಕಾಂತ್ ರಾವಣ್ ಒತ್ತಾಯವನ್ನ ಮಾಡಿರುವಂತದಿಲ್ಲಿ. ಮೂಲಭೂತ ಸೌಲಭ್ಯಗಳಿಂದ ಕುರುಬರ ಹಳ್ಳಿ ವಂಚಿತವಾಗಿರುವಂತದ್ದು. ಸುಮಾರು 18ರಿಂದ 20 ದಲಿತ ಕುಟುಂಬಗಳೇ ವಾಸಿಸುವ ಗ್ರಾಮದಲ್ಲಿ ಕನಿಷ್ಠ ಮೂಲ ಸೌಲಭ್ಯಗಳಿಲ್ಲದೆ ಕಂಗಾಲಾಗುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಸರ್ವಣೀಯರಿಗೆ ಸಿಗ್ತಾ ಇರುವಂತಹ ಯಾವುದೇ ರೀತಿಯ ಸೌಲಭ್ಯಗಳು, ಮೂಲ ಸೌಕರ್ಯಗಳು ಇಲ್ಲಿ ದಲಿತರಿಗೆ ಸಿಗ್ತಾ ಇಲ್ಲ ಅನ್ನೋ ಒಂದು ಆರೋಪ ಈಗ ಕೇಳಿ ಬಂದಿರುವಂತದ್ದು.
ಗ್ರಾಮದಲ್ಲಿ ದಲಿತರು ಮೃತಪಟ್ಟರೆ 2 ಕಿಲೋಮೀಟರ್ನಷ್ಟು ದೂರ ಸ್ಮಶಾನಕ್ಕೆ ನಡೆದುಕೊಂಡು ಹೋಗಬೇಕಾದಂತಹ ಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮದಲ್ಲಿ ಸೂಕ್ತವಾದ ರಸ್ತೆ, ವಿದ್ಯುತ್ ದ್ವೀಪಗಳು ಜೊತೆಗೆ ನೀರಿನ ವ್ಯವಸ್ಥೆ ಇಲ್ಲದೆ ಸಮಸ್ಯೆಗಳನ್ನ ಎದುರಿಸುವಂತಹ ಪರಿಸ್ಥಿತಿ ಇಲ್ಲಿ ಹೆಚ್ಚಾಗಿದೆ. ಸ್ವಾತಂತ್ರ್ಯ ಸಿಕ್ಕರೂ ಕೂಡ ದಲಿತರಿಗೆ ಮಾತ್ರ ಸೌಕರ್ಯಗಳು ಸಿಗ್ತಾ ಇಲ್ಲ. ಅವರಿಗೆ ಸೂಕ್ತ ಸೌಲಭ್ಯ ಒದಗಿಸಬೇಕು ಅಂತ ಸಂಘಟನೆಗಳು ಕೂಡ ಈಗ ಇಲ್ಲಿ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಏನೋ ವಿದ್ಯುತ್ ಸಮಸ್ಯೆ, ನೀರಿನ ಸಮಸ್ಯೆ, ಚರಂಡಿ ಸಮಸ್ಯೆ, ಕನಿಷ್ಠ ಮೂಲಭೂತ ಸೌಕರ್ಯಗಳ ಸಮಸ್ಯೆ ಇಲ್ಲಿ ಎದ್ದು ಕಾಣ್ತಾ ಇರುವಂತದ್ದು. ಯಾವುದೇ ರೀತಿಯ ಮೂಲಭೂತ ಸೌಲಭ್ಯಗಳು ಇಲ್ಲಿ ಇಲ್ಲ. ಸ್ವಾತಂತ್ರ್ಯ ಜನರಿಗೆ ಸಿಕ್ಕಿದೆ, ಆದ್ರೆ ಇಲ್ಲಿ ಯಾವುದೇ ಸೌಕರ್ಯಗಳು ಸಿಗ್ತಾ ಇಲ್ಲ. ಸೂಕ್ತ ಸೌಲಭ್ಯಗಳನ್ನ ಒದಗಿಸುವಲ್ಲಿ ಎಲ್ಲೋ ಒಂದು ಕಡೆ ಅಧಿಕಾರಿಗಳು ವಿಫಲರಾಗಿದ್ದಾರೆ. ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಏನು ಇಲ್ಲಿ ಸ್ಮಶಾನ ಇದೆ, ದಲಿತರಿಗೆ ಮೀಸಲಾಗಿರುವಂತಹ ಸ್ಮಶಾನಕ್ಕೆ ರಸ್ತೆ ಇಲ್ಲ. ರಸ್ತೆ ಮಾಡ್ಕೊಡ್ಬೇಕು ಅಂತ ಈಗ ಬಹಳಷ್ಟು ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ. ಈ ಇಷ್ಟು ಕಷ್ಟಪಟ್ಟು ಯಾರಾದ್ರೂ ಮೃತಪಟ್ರೆ ಅವರ ಮೃತದೇಹವನ್ನ ಇಷ್ಟು ಕಷ್ಟಪಟ್ಟು ಹೊತ್ತೊಯ್ಬೇಕು 2 ಕಿಲೋಮೀಟರ್. ಹೊಸಕೋಟೆ ತಾಲೂಕಿನ ಕುರುಬರಹಳ್ಳಿ ಗ್ರಾಮದ ಸಮಸ್ಯೆ ಇದು. ಸುಮಾರು 18ರಿಂದ 20 ಕುಟುಂಬಗಳಲ್ಲಿ ವಾಸ ಮಾಡ್ತಾ ಇವೆ. ಯಾರೇ ಸಾವನ್ನಪ್ಪಿದ್ರು ಕೂಡ ಈ ರಸ್ತೆಯಲ್ಲೇ ಮೃತದೇಹವನ್ನ ಹೊತ್ಕೊಂಡು ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾರು ಕೂಡ ಕ್ರಮವನ್ನ ವಹಿಸ್ತಾ ಇಲ್ಲ, ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇದು ಈಗ ಬಹಳಷ್ಟು ಆಕ್ರೋಶಕ್ಕೆ ಕೂಡ ಕಾರಣವಾಗಿದೆ.
ಆ ಬಾವಿ ಬಂದು ದಲಿತರದು. ಅದೇನಕ್ಕೆ ಯೂಸ್ ಆಗೋದು ಇಲ್ಲ. ಫುಲ್ ಯಾವ ರೀತಿ ಆಗಿದೆ ಅಂದ್ರೆ ಒಂದು ಚರಂಡಿ ನೀರಿಗಿಂತ ತುಂಬಾ ಅಧ್ವಾನಾಗಿದೆ. ನೋಡಿ, ಇದು ದಫನ್ ಮಾಡಕ್ಕೆ ಬರ್ಬೇಕಾಗಿರೋ ಜಾಗ ಇದು. ಅಂದ್ರೆ ವಯಸ್ಸಾಗಿರೋರೆಲ್ಲ ಹೆಂಗ್ ಬರ್ಬೇಕಿಲ್ಲಿ? ಅಣ್ಣ, ಇದೇ ರಸ್ತೆ ಇದೇ ರಸ್ತೆಯಲ್ಲಿ ಬರ್ಬೇಕು.
అవునಣ್ಣ, ಇದೇ ರಸ್ತೆಯಲ್ಲಿ.
ಇದು ಇಲ್ಲ.
ಇವಾಗ
ಅಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ಗಳಾಗ್ಲಿ PDO ಆಗ್ಲಿ ಬದುಕಿದಾನ ಸತ್ತೋಗ್ಬಿಟ್ಟವ್ರ.
ಸತ್ತೋಗ್ಬಿಟ್ಟವ್ರೆ. ಇಲ್ಲ ಇಲ್ಲ, ಸತ್ತೋಗ್ಬಿಟ್ಟವ್ರೆ.
ನೋಡಿ, ಇದೆ ಸ್ಮಶಾನ ಅದೇನಾ?
ಇಲ್ಲ, ಇನ್ನು ಹಿಂಗ್ ಹೋಗ್ಬೇಕು, ಹಿಂಗ್ ಹೋಗಿ ಹಿಂಗ್ ಹೋಗ್ಬೇಕು.
ಅಲ್ಲಿ ಸಮಾಧಿಗಳಿರೋದು ಆ ಗ್ರಾಮಸ್ಥರು ಏನೋ ಕುರುಬ್ರಳ್ಳಿ ಗ್ರಾಮಸ್ಥರು ಅವ್ರಾಗಿರ್ತಾರೆ. ಅವ್ರು ತೋರ್ಸ್ತಾರೆ ಒಳಗಡೆ ದೊಂಗುರದಲ್ಲಿ ಇಳ್ದಿರೋದೆಲ್ಲ ಜಾಲಿ ಗಿಡಗಳು ಮುಳ್ಳುಗಳೇ ಇದಾವೆಲ್ಲಾನು. ಬಾಣ ಹಂಗೆ ನಡ್ಕೊಂಡ್ ಬಾಣ.
ಪೂಜೆ ಮಾಡ್ಬೇಕಾದ್ರೆ ಗಿಡಗಳಿಗೆ ಪೂಜೆ ಮಾಡ್ಕೊಬೇಕು, ಒಳಗಡೆ ಹೋಗಕ್ಕೆ ಆಗ್ತಾ ಇಲ್ಲ.
ಬನ್ನಿ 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 ಬನ್ನಿ.
ಈ ರೀತಿ ಪರಿಸ್ಥಿತಿ ಇರುತ್ತೆ ನೋಡಿ ಬಂಧುಗಳೇ.
మెంబర్ ఏం చెప్పినారు కొత్తగా?
ಯಾವ ರೀತಿ ಅಂದ್ರೆ ಒಂದು ಮಣ್ಣು ಮಾಡಕ್ಕಾಗ್ಲಿ ಏನೇ ಆಗ್ಲಿ ಒಳಗಡೆ ಹೋಗ್ಬೇಕಂದ್ರೆ ನಮ್ಮ ಏನು ಪೂರ್ವಿಕರು ಯಾರಿದಾರೋ ಅವ್ರ ಸಮಾಧಿಗಳು ನೋಡ್ಬೇಕಂದ್ರೆ ಈ ತರ ಗಿಡಗಳನ್ನ ಮುಳ್ಳುಗಳನ್ನ ಈ ರೀತಿ ಅಡ್ಡ ಇಟ್ಕೊಂಡು ನಾವು ಒಳಗಡೆ ಹೋಗ್ಬೇಕಾಗಿರುತ್ತೆ.
అవుతుందా? కేసు మనం బయట
ನೋಡಿ ಯಾವ ರೀತಿ ಒಳಗಡೆ ಹೋಗ್ಬೇಕು, ಯಾವ ರೀತಿ ಬರ್ಬೇಕಂತ ನೋಡಿ.
ಈ ಜಾಗನೂ ಅಷ್ಟೇ ನಾವು
ಯಾವ ರೀತಿ ಇದೆ ಅಂದ್ರೆ ನಾವು 24ನೇ ಶತಮಾನದಲ್ಲಿದ್ದೀರಾ ಇಲ್ಲ ಇನ್ನ 1972ರಲ್ಲಿದ್ದೀರಾ ಒಂದು ಗೊತ್ತಾಗ್ತಿಲ್ಲ. ಈ ಕಲ್ಲು ಮುಳ್ಳಲ್ಲಿ ನಾವು ನಡ್ಕೊಂಡು ಹೋಗ್ಬೇಕು. ಎಲ್ಲಿದ್ದೀರಾ ನಮ್ಮ ತಾಲೂಕು ನಮ್ಮ ಕ್ಷೇತ್ರದ ಜನಪ್ರತಿನಿಧಿಗಳು ಎಲ್ಲಿದ್ದೀರಾ ನೋಡಿ. ಅಣ್ಣ ಹಿಂಗೇನು ಹೋಗೋದು? ತೋರ್ಸಪ್ಪ, 30 ಸೆಕೆಂಡ್ಸ್ ತೋರ್ಸು. ಹಿಂಗೆ ಇದ್ರಲ್ಲೇ ಕಾಲುವೆಲ್ಲ ನಡ್ಕೊಂಡು ಹೋಗ್ಬೇಕು.
ಸಾಧ್ಯ ಏನಾರ ಒಂದು
ಹಾ ಹ್ಮ್.
ಪರಿಸ್ಥಿತಿನ ಇದು.
ಅಲ್ಲ ಇವಾಗ ಏನೋ ಮಳೆ ಇಲ್ಲ.
ಅಲ್ಲ ನಡ್ರಿ ನಡ್ರಿ.
ಅಕ್ಕಪಕ್ಕ ಸ್ವಂತ ಜಮೀನು, ಅಲ್ಲೂ ದಾರಿ ಇಲ್ಲ.
ಅಕ್ಕಪಕ್ಕ ಇರೋದೆಲ್ಲಾನು ಸ್ವಂತ ಬಳಕೆಯಲ್ಲಿರುವಂತ ಜಮೀನಾಗಿರುತ್ತೆ. ಇದು ಇವತ್ತು ಗ್ರಾಮಕ್ಕೆಲ್ಲ ನೀರು ಹೋಗ್ತಾ ಇರುತ್ತೆ. ಆದ್ರೆ ಆ ಬಾವಿನೂ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಕಾಲದಲ್ಲಿ ಸವರ್ಣೀಯರು ಯೂಸ್ ಮಾಡ್ತಾ ಇರುವಂತ ಬಾವಿ ಇದು. ಎಷ್ಟು ಕ್ಲೀನ್ ಆಗಿದೆ ನೀವೇ ನೋಡಿ. ತೋರಿಸಿ. ಬಾವಿಯಲ್ಲಿ ಯಾವುದೇ ರೀತಿ ಒಂದು ತುಂಬಾ ಕಾಣಿಸುತ್ತೆ. ಆ ಬಾವಿ ಬಂದು ದಲಿತರದ್ದು. ಅದೇನಕ್ಕೆ ಯೂಸ್ ಆಗೋದು ಇಲ್ಲ. ಫುಲ್ ಯಾವ ರೀತಿ ಆಗಿದೆ ಅಂದ್ರೆ ಒಂದು ಚರಂಡಿ ನೀರಿಗಿಂತ ತುಂಬಾ ಅಧ್ವಾನಾಗಿದೆ. ಇಲ್ಲ ವಯಸ್ಸಾಗಿರೋರಾಗ್ಲಿ ಯಾರಾಗ್ಲಿ ಹೆಂಗ್ ಇಳಿಬೇಕಿಲ್ಲ, ಈ ರೀತಿ ಜಂಪ್ ಮಾಡ್ಕೊಂಡ್ ಬರ್ಬೇಕು ನೋಡಿ. ಇದು ದಲಿತರಿಗಿರೋ ಇದು ಯಾವ ರೀತಿ ಇದೆ ಅಂದ್ರೆ ನಾವು 24ನೇ ಶತಮಾನದಲ್ಲಿದ್ದೀರೋ ಇಲ್ಲ ಇನ್ನ 1972ರಲ್ಲಿದ್ದೀರೋ ಒಂದು ಗೊತ್ತಾಗ್ತಿಲ್ಲ. ಈ ಕಲ್ಲು ಮುಳ್ಳಲ್ಲಿ ನಾವು ನಡ್ಕೊಂಡು ಹೋಗ್ಬೇಕು. ಎಲ್ಲಿದ್ದೀರಾ ನಮ್ಮ ತಾಲೂಕು ನಮ್ಮ ಕ್ಷೇತ್ರದ ಜನಪ್ರತಿನಿಧಿಗಳು ಎಲ್ಲಿದ್ದೀರಾ ನೋಡಿ. ಅಣ್ಣ ಹಿಂಗೇನು ಹೋಗೋದು? ತೋರ್ಸಪ್ಪ, 30 ಸೆಕೆಂಡ್ಸ್ ತೋರ್ಸು. ಹಿಂಗೆ ಇದ್ರಲ್ಲೇ ಕಾಲುವೆಲ್ಲ ನಡ್ಕೊಂಡು ಹೋಗ್ಬೇಕು. ಹಿಂಗ್ ಹೋಗೋದು, ಹಿಂಗ್ ಹೋಗೋದು.
ಸಾಧ್ಯ ಏನಾರ ಒಂದು
ಹಾ ಅಲ್ಲ ಇವಾಗ ಏನೋ ಮಳೆ ಇಲ್ಲ.
ಅಲ್ಲ ನಡ್ರಿ ನಡ್ರಿ.
ಅಕ್ಕಪಕ್ಕ ಸ್ವಂತ ಜಮೀನು, ಅಲ್ಲೂ ದಾರಿ ಇಲ್ಲ.
ಅಕ್ಕಪಕ್ಕ ಇರೋದೆಲ್ಲಾನು ಸ್ವಂತ ಬಳಕೆಯಲ್ಲಿರುವಂತ ಜಮೀನಾಗಿರುತ್ತೆ. ಆ ಜಮೀನಲ್ಲಿ ಮಾಡ್ಕೊಡ್ತಾರಲ್ಲ, ಮತ್ತೆ ಯಾವ್ದ್ರಲ್ಲಿ ಮಾಡ್ಕೊಡ್ತಾರೆ ಗೊತ್ತಿಲ್ಲ.
తిరిగి
ಹಾ.
ಯಾರು
ఉండనితో కట్టేది.
ಇದು? ಇವತ್ತು ಗ್ರಾಮಕ್ಕೆಲ್ಲರೂ ನೀರು ಹೋಗ್ತಾ ಇರುತ್ತೆ. ಆದ್ರೆ ಆ ಬಾವಿನೂ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಕಾಲದಲ್ಲಿ ಸವರ್ಣೀಯರು ಯೂಸ್ ಮಾಡ್ತಾ ಇರುವಂತ ಬಾವಿ ಇದು. ಎಷ್ಟು ಕ್ಲೀನ್ ಆಗಿದೆ ನೀವೇ ನೋಡಿ. ತೋರ್ಸಿ. ಬಾವಿಯಲ್ಲಿ ಯಾವುದೇ ರೀತಿ ಒಂದು ಮಲ ಇಲ್ಲ, ತುಂಬಾ ಕ್ಲಿಯರ್ ಕಟ್ ಆಗಿ ಕಾಣಿಸುತ್ತೆ. ಬಾವಿ. ಆ ಬಾವಿ ಬಂದು ದಲಿತರದ್ದು. ಅದೇನಕ್ಕೆ ಯೂಸ್ ಆಗೋದು ಇಲ್ಲ. ಫುಲ್ ಯಾವ ರೀತಿ ಆಗಿದೆ ಅಂದ್ರೆ ಒಂದು ಚರಂಡಿ ನೀರಿಗಿಂತ ತುಂಬಾ ಅಧ್ವಾನಾಗಿದೆ. ನೋಡಿ, ಇದು ದಫನ್ ಮಾಡಕ್ಕೆ ಬರ್ಬೇಕಾಗಿರೋ ಜಾಗ ಇದು. ಅಂದ್ರೆ ವಯಸ್ಸಾಗಿರೋರೆಲ್ಲ ಹೆಂಗ್ ಬರ್ಬೇಕಿಲ್ಲಿ? ಅಣ್ಣ, ಇದೇ ರಸ್ತೆ ಇದೇ ರಸ್ತೆಯಲ್ಲಿ ಬರ್ಬೇಕು.
అవునన్నా, ಇದೇ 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 ರಸ್ತೆ ಇವಾಗ
ಇದು ಇಲ್ಲ. ಅಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ಗಳಾಗ್ಲಿ PDO ಆಗ್ಲಿ ಬದುಕಿದಣ ಸತ್ತೋಗ್ಬಿಟ್ಟವ್ರ.
ಸತ್ತೋಗ್ಬಿಟ್ಟವ್ರೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಶಶಿಕುಮಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಶಿಕುಮಾರ್, ಈಗ ಇಲ್ಲಿ ಒಂದ 18ರಿಂದ 20 ಕುಟುಂಬಗಳು ವಾಸ ಮಾಡ್ತಾ ಇವೆ. ಆದ್ರೆ ಇಲ್ಲಿ ಸ್ಮಶಾನಕ್ಕೆ ಹೋಗ್ಲಿಕ್ಕೆ ದಾರಿ ವ್ಯವಸ್ಥೆನೇ ಇಲ್ಲ. ವಿಡಿಯೋಸ್ ನೋಡಿದ್ರೆ ಗೊತ್ತಾಗ್ತಾ ಇದೆ. ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅಂತ?
ಎಸ್, ಏನಿದು ಹೊಸಕೋಟೆ ತಾಲೂಕು ಕುರುಬರಳ್ಳಿ ಒಂದು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳಿಂದಾನೇ ಒಂದು ವಂಚಿತವಾಗಿದೆ ಅಂತಾನೆ ಹೇಳ್ಬೋದು, ಸ್ಪೆಷಲಿ ದಲಿತ ಕುಟುಂಬಗಳಿಗೆ. ಯಾಕಂತಂದ್ರೆ ಇಲ್ಲಿರೋ ಒಂದು ಯಾರಾದ್ರೂ ಒಂದು ತೀರ್ಕೊಂಡ್ರೆ ಇಲ್ಲಿಂದ ಮತ್ತೆ ಆ ಮಶಾಣಕ್ಕೆ ಹೋಗ್ಬೇಕಂತಂದ್ರೆ ಅಲ್ಲಿ ದಾರಿನೇ ಇಲ್ಲ. ಈ ಸವರ್ಣೀಯರು ಏನ್ ಮಾಡಿದಾರೆ ಅಂತಂದ್ರೆ ಇವರ ವಿರುದ್ಧವಾಗಿ, ಯಾರು ದಲಿತರ ವಿರುದ್ಧವಾಗಿ ಒಂದು ಕಟ್ಟೆ ತರ ಅಂತ ಒಂದು ಕಟ್ಬಿಟ್ಟು ಅದ್ರ ಮೇಲ್ಗಡೆ ಹೋಗಿ ಇವರು ಜಂಪ್ ಹೊಡ್ಕೊಂಡು ಕೆಳಗಡೆ ಇಳಿದು ಬಿಟ್ಟು ಹೆಣನ ಇನ್ನೂ ಒಂದು 4 ಜನ ಹಿಡ್ಕೊಂಡು ಆಮೇಲೆ ಹಳ್ಳದಲ್ಲಿ ಹೋಗ್ಬೇಕಾಗ್ತದೆ. ಇದೆಲ್ಲ ಇಲ್ಲಿ ಗಮನಿಸಿದ್ರು ಸಹ ತಾಲೂಕು ಆಡಳಿತ ಇರ್ಬೋದು, ಮತ್ತೆ ಗ್ರಾಮ ಪಂಚಾಯತ್ ಆಡಳಿತ ಇರ್ಬೋದು, ಇವ್ರು ಯಾರು ಸಹನು ಸುಮಾರು ಬಾರಿ ಮನವಿ ಮಾಡಿದ್ರು ಸಹನು ಗ್ರಾಮಸ್ಥರು ಆ ಒಂದು ನೊಂದ ಒಂದು ದಲಿತ ಕುಟುಂಬಗಳು ಒಂದು ಮನವಿ ಮಾಡಿದ್ರು ಸಹ ಯಾರು ಸಹ ಇಲ್ಲಿ ಒಂದು ಕ್ಯಾರೆ ಅಂತಿಲ್ಲ. ಆ ಒಂದು ಕಾರಣದಿಂದ ನಮ್ಮನ್ನ ಅವರು ಭೇಟಿ ಮಾಡಿದ್ರು. ಆಮೇಲೆ ಆ ಭೀಮ್ ಸೇವಾ ಸಮಿತಿ ಶ್ರೀಕಾಂತ್ ರಾವಣ್ ಅಂತ ಅವ್ರನ್ನೂ ಸಹ ಭೇಟಿ ಮಾಡಿ ನಮ್ಮ Edens News ಮತ್ತೆ ನಾವು ನಮ್ಮ ಒಂದು ತಂಡ ಹೋಗಿ ಅಲ್ಲೋಗಿ ನೋಡಿದ ಮೇಲೆ ಆ ಒಂದು ಇದಕ್ಕೆ ಇಲ್ಲ ನಾವು ಮಾಡ್ತೀವಿ ಅಂತ ಒಂದು ಉತ್ತರವನ್ನ ಅವರು ಈಗ ಕೊಡೋದಕ್ಕೆ ಹೇಳ್ತಿದ್ದಾರೆ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಶಶಿಕುಮಾರ್. ಏನೋ ದಿನನಿತ್ಯ ಇಲ್ಲಿ ಓಡಾಡ್ಲಿಕ್ಕೆ ಒಂದಷ್ಟು ಸಮಸ್ಯೆ. ಈ ಗ್ರಾಮದಲ್ಲಿ ಕನಿಷ್ಠ ಮೂಲಭೂತ ಸೌಲಭ್ಯಗಳೇ ಇಲ್ಲ. ಮೂಲಭೂತ ಸೌಲಭ್ಯಗಳಿಲ್ಲದೆ ಇರೋದ್ರಿಂದ ಇಲ್ಲಿ ನೀರಿನ ಸಮಸ್ಯೆ ಇದೆ, ಜೊತೆಗೆ ಚರಂಡಿ ಸಮಸ್ಯೆ ಇದೆ, ಸ್ಮಶಾನಕ್ಕೆ ಹೋಗ್ಲಿಕ್ಕೆ ರಸ್ತೆ ಇಲ್ಲ. ಒಟ್ನಲ್ಲಿ ಒಂದು ಗ್ರಾಮ ಅಂತ ಬಂದಾಗ ಅದಕ್ಕೆ ಮೂಲಭೂತ ಸೌಲಭ್ಯಗಳು ಏನೆಲ್ಲ ಇರಬೇಕು, ಯಾವುದೇ ಸೌಲಭ್ಯಗಳಿಲ್ಲ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೂ ಕೂಡ ತರಲಾಗಿದೆ. ಸರಿ ಮಾಡ್ಕೊಡ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಭರವಸೆ ಭರವಸೆಯಾಗೆ ಉಳಿಯುತ್ತಾ ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಕ್ರಮಗಳನ್ನ ಕೈಗೊಳ್ತಾರಾ ಅಂತ ಕಾದು ನೋಡ್ಬೇಕಿದೆ.
ನಾವೆಲ್ಲಾನು ಬಾಣ ಹಂಗೆ ನಡ್ಕೊಂಡ್ ಬಾಣ.
ಗಿಡ ನಾವು ಪೂಜೆ ಮಾಡ್ಬೇಕಾದ್ರೆ ಗಿಡಗಳಿಗೆ ಪೂಜೆ ಮಾಡ್ಕೊಬೇಕು, ಆ ಒಳಗಡೆ ಹೋಗಕ್ಕೆ ಆಗ್ತಾ ಇಲ್ಲ ನಮ್ಗೆ.
ಬನ್ನಿ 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 ಬನ್ನಿ.
ಯಾವ್ದೇನು ఏమన్నా ఇదైతే
ಈ ರೀತಿ ಪರಿಸ್ಥಿತಿ ಇರುತ್ತೆ ನೋಡಿ ಬಂಧುಗಳೇ.
వాళ్ళ మెంబర్ ఏం చెప్పినారు కొత్తగా?
ಯಾವ ರೀತಿ ಅಂದ್ರೆ ಒಂದು ಮಣ್ಣು ಮಾಡಕ್ಕಾಗ್ಲಿ ಏನೇ ಆಗ್ಲಿ ಒಳಗಡೆ ಹೋಗ್ಬೇಕಂದ್ರೆ ನಮ್ಮ ಏನು ಪೂರ್ವಿಕರು ಯಾರಿದಾರೋ ಅವ್ರ ಸಮಾಧಿಗಳು ನೋಡ್ಬೇಕಂದ್ರೆ ಈ ತರ ಗಿಡಗಳನ್ನ ಮುಳ್ಳುಗಳನ್ನ ಈ ರೀತಿ ಅಡ್ಡ ಇಟ್ಕೊಂಡು ನಾವು ಒಳಗಡೆ ಹೋಗ್ಬೇಕಾಗಿರುತ್ತೆ.
అవుతున్నా నా కేసు ఉండేది మనం బైక్
ನೋಡಿ ಯಾವ ರೀತಿ ಒಳಗಡೆ ಹೋಗ್ಬೇಕು, ಯಾವ ರೀತಿ ಬರ್ಬೇಕಂತ ನೋಡಿ.
ಈ ಜಾಗನೂ ಅಷ್ಟೇ ನಾವು.
ಯಾವ ರೀತಿ ಇದೆ ಅಂದ್ರೆ ನಾವು 24ನೇ ಶತಮಾನದಲ್ಲಿದ್ದೀರಾ ಇಲ್ಲ ಇನ್ನ 1972ರಲ್ಲಿದ್ದೀರಾ ಒಂದು ಗೊತ್ತಾಗ್ತಿಲ್ಲ. ಈ ಕಲ್ಲು ಮುಳ್ಳಲ್ಲಿ ನಾವು ನಡ್ಕೊಂಡು ಹೋಗ್ಬೇಕು. ಎಲ್ಲಿದ್ದೀರಾ ನಮ್ಮ ತಾಲೂಕ್ ನಮ್ಮ ಕ್ಷೇತ್ರದ ಜನಪ್ರತಿನಿಧಿಗಳು ಎಲ್ಲಿದ್ದೀರಾ ನೋಡಿ. ಅಣ್ಣ ಹಿಂಗೇನು ಹೋಗೋದು ತೋರ್ಸಪ್ಪ, 30 ಸೆಕೆಂಡ್ಸ್ ತೋರ್ಸು. ಹಿಂಗೆ ಇದ್ರಲ್ಲೇ ಕಾಲುವೆಲ್ಲ ನಡ್ಕೊಂಡು ಹೋಗ್ಬೇಕು. ಹಿಂಗ್ ಹಿಂಗ್ ಹೋಗೋದು ಹಿಂಗ್ ಹೋಗೋದು.
ಸಾಧ್ಯ.
ಹಾ
ನಾವು ಏನಾರ
ಅಲ್ಲ ಇವಾಗ ಏನೋ ಮಳೆ ಇಲ್ಲ.
ನಾವು ಡಾಕ್ಟರ್ ಆಗಬೇಕು,
ಅಕ್ಕಪಕ್ಕ ಸ್ವಂತ ಜಮೀನು, ಅಲ್ಲೂ ದಾರಿ ಇಲ್ಲ.
ಅಕ್ಕಪಕ್ಕ ಇರೋದೆಲ್ಲಾನು ಸ್ವಂತ ಬಳಕೆಯಲ್ಲಿರುವಂತ ಜಮೀನಾಗಿರುತ್ತೆ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.